ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿರಿ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಸುತ್ತಮುತ್ತಲ ಗ್ರಾಮಗಳಾದ ರಾಯರಕೆರೆ, ಜಂಬುನಾಥಹಳ್ಳಿ, ರಾಜಾಪುರ ಸುತ್ತಮುತ್ತ ನಿನ್ನೆ ಚಿರತೆಯೊಂದು ಕುರಿಯನ್ನು ಬೇಟೆಯಾಡಿದ್ದು ಅಲ್ಲಿನ ರೈತರಿಗೆ ಆತಂಕ ಉಂಟಾಗಿದೆ. 20 ದಿನಗಳ ಹಿಂದೆ ಚಿರತೆಯನ್ನು ಅರಣ್ಯ ಇಲಾಖೆಯವರು ಹಿಡಿದಿದ್ದು, ಈಗ ಮತ್ತೊಂದು ಚಿರತೆಯ ಕಾಟ ಶುರುವಾಗಿದೆ. ಕಬ್ಬಿನ ಕಟಾವಿನ ಈ ಸಂದರ್ಭದಲ್ಲಿ ಚಿರತೆಯ ಕಾಟದಿಂದ ಕೂಲಿ ಕಾರ್ಮಿಕರು ಕಬ್ಬು ಕಟಾವಿಗೆ ಬರುವುದನ್ನು ನಿಲ್ಲಿಸುತ್ತಾರೆ. ಭಯಭೀತರಾದ ರೈತರು ಹಾಗೂ ಕೂಲಿ ಕಾರ್ಮಿಕರು ಚಿರತೆಯ ಕಾಟವನ್ನು ತಪ್ಪಿಸುವಂತೆ ವಲಯ ಅರಣ್ಯ ಅಧಿಕಾರಿಗಳಿಗೆ ಈ ಮೂಲಕ ತಿಳಿಸುತ್ತಾರೆ. 20 ದಿನಗಳ ಹಿಂದೆ ಚಿರತೆಯನ್ನು ಈಗಾಗಲೇ ಸೆರೆ ಹಿಡಿಯಲಾಯಿತು. ಈಗ ಹೊಸ ಚಿರತೆಯೊಂದು ಬಂದಿದ್ದು, ಇಲ್ಲಿ ಚಿರತೆಗಳ ಗುಂಪೇ ಇರಬಹುದು ಎಂದು ರೈತರಲ್ಲಿ ಆತಂಕ ಮೂಡಿದೆ. ಈ ಆತಂಕವನ್ನು ನಿವಾರಿಸಲು ಆದಷ್ಟು ಬೇಗನೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಂಬಿಂಗ್ ಮಾಡಿ ಚಿರತೆಗಳು ಇವೆಯೇ ಇಲ್ಲವೇ ಎಂಬುದನ್ನು ಸ್ಪಷ್ಟಪಡಿಸಬೇಕು. ಇಲ್ಲಿನ ರೈತರ ಆತಂಕವನ್ನು ನಿವಾರಿಸಬೇಕು. ಈ ದಿನ ಅರಣ್ಯ ಅಧಿಕಾರಿಗಳು ಮತ್ತು ಪಶು ವೈದ್ಯಾಧಿಕಾರಿಗಳು ಬಂದು ಕುರಿ ಸತ್ತಿದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿದರು. ಈ ಪರೀಕ್ಷೆಯ ನಂತರ ಅಲ್ಲಿನ ಗ್ರಾಮಸ್ಥರು ಮತ್ತು ಕೂಲಿ ಕಾರ್ಮಿಕರು ಆದಷ್ಟು ಬೇಗನೆ ಚಿರತೆಯನ್ನು ಸೆರೆ ಹಿಡಿಯುವಂತೆ ವಲಯ ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದರು. ನಂತರ R5 news ನಮ್ಮೂರ ಸುದ್ದಿಯೊಂದಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದನ್ನು ಈಗ R5 news ನಮ್ಮೂರ ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
ಏ, ರಕ್ತ ಅಂತ ಹಂಗೆ ಇಮ್ಮಿಡಿಯೇಟ್ ಹಂಗೆ ಬಂತು. ಹಾ ಹಾ, ದೊಡ್ಡದೈತಿ. ಏ, ಅದಕ್ಕಿಂತ ದೊಡ್ಡದೈತಿ. ಆದ್ರೆ ಉದ್ದ.
ಒಂದು ಲೆಟರ್ ಒಂದು ಬರ್ಬಿಟ್ಟು.
ಜಮನಾಥನಹಳ್ಳಿ, ರಾಯರಕೇರಿ, ರಾಜಾಪುರ ಈ ಭಾಗದಲ್ಲಿ ಚಿರತೆ ಹಾವಳಿ ಮತ್ತೆ ಹೆಚ್ಚಾಗಿದೆ. ಇವಾಗ 20 ದಿನದ ಹಿಂದೆ ಒಂದು ಚಿರತೆ ಸೆರೆ ಹಿಡಿದಿದ್ರು. ಇವಾಗ ಮತ್ತೆ ಇವತ್ತಿನ ದಿನ ಮತ್ತೆ ಒಂದು ಕುರಿಗೆ ಅಟ್ಯಾಕ್ ಮಾಡಿ ಮತ್ತೆ ಕಾಟ ಕೊಟ್ಟಿದೆ. ಇದರಿಂದ ಅರಣ್ಯಾಧಿಕಾರಿಗಳು ಆದಷ್ಟು ಬೇಗ ಬೋನ್ ವ್ಯವಸ್ಥೆ ಮಾಡಿ ಇವಾಗ ಲೇಬರ್ಗಳು ಇಲ್ಲಿ ಕಬ್ಬು ಕಟಿಂಗಿಗೆ ಅದಕ್ಕೆ ಬರೋಕೆ ಭಯಭೀತರಾಗಿದ್ದಾರೆ. ಹಂಗಾಗಿ ಸ್ವಲ್ಪ ಆದಷ್ಟು ಬೇಗ ಇದನ್ನು ಸೆರೆ ಹಿಡಿಬೇಕಂತ ಈ ಅರಣ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೀವಿ. ಈ ಭಾಗದ ರೈತರು ಭಾಳ ಆತಂಕಗೊಂಡಿದ್ದಾರೆ. ಇವಾಗ ಕಬ್ಬು ಕಟಿಂಗ್ ಶುರುವಾಗಿರೋದ್ರಿಂದ ಬಂದ ರೈತರೆಲ್ಲ, ಇದು ಲೇಬರೆಲ್ಲ ಚಿರತೆ ಹಾವಳಿಯಿಂದ ಇಂಥ ಬರೋಕೆ ಭಯಭೀತರಾಗಿದ್ದಾರೆ.
ಇದು ಒಂದು ಸರ್, ಈಗ ಬಂತು. ನಾವು ಕುರಿ ಮುಂದೆ ನೋಡಿ ಮೇಯ್ಸಕತ್ತಿದ್ವಿ. ಅದು ಬಂದು ಏಕ್ದಮಿಲೆ ಬಂದು ಅಟ್ಯಾಕ್ ಮಾಡಿ ಎಳ್ಕೊಂಡು ಹೋಯ್ದು. ನಾವು ಅರ್ಸಾಡಿ ಕೂಗಿ ಬಿಟ್ಟಿದ್ವಿ. ಅದು ಹಿಡ್ಕೊಂಬಂದ್ವಿ. ಅದು ನಮ್ಮ ನೋಡಿ ಭಯಪಟ್ಟು ಓಡೇ ಬಿಡ್ತು. ನಾವು ಅಷ್ಟು ಮಾತ್ರ ನೋಡಿ ಬಲ್ಲೆ. ನಾವು ಹಿಂಗೆ ಹಿಂಗೆ ಹೇಳಿವಿ ಅಧಿಕಾರಿಗಳು, ಮತ್ತು ಹಿಂಗೇನೋ ನಮಗೆ ಸ್ವಲ್ಪ ಇದು ಮಾಡಿ ಕೊಡ್ರಿ ಅಂತ ಹೇಳಕತ್ತೀವಿ.
ಆದಷ್ಟು ಬೇಗನೆ ಚಿರತೆಯನ್ನು ಸೆರೆಹಿಡಿದು ರೈತರಿಗೆ ಹಾಗೂ ಅಲ್ಲಿನ ಕೂಲಿ ಕಾರ್ಮಿಕರಿಗೆ ಅನುವು ಮಾಡಿಕೊಡಬೇಕೆಂದು R5 news Nammora ಸುದ್ದಿಯು ಮನವಿ ಮಾಡಿಕೊಳ್ಳುತ್ತದೆ.